cholaru, chelaru, pandyaru ಇವೆಲ್ಲ ಒಂದಷ್ಟು ಇತಿಹಾಸದಲ್ಲಿ ದೊಡ್ಡ ದೊಡ್ಡ ವೀರರು ಅಂತ ನಾವು ಹಿಸ್ಟ್ರಿ ಬುಕ್ಗಳಲ್ಲಿ ಇತಿಹಾಸದಲ್ಲಿ ಕಾಣಿಸ್ತದೆ. ಅವರು ಸಾಕಷ್ಟು ಒಂದಷ್ಟು ಯುದ್ಧಗಳು ಮಾಡಿದ್ರು, ಕೆಲವೊಂದಷ್ಟು ದೊಡ್ಡ ದೊಡ್ಡ ದೇವಸ್ಥಾನಗಳು ಕಟ್ಟಿದ್ರು. ಅವ್ರದ್ದೇ ಒಂದು ರೀತಿ ಒಂದು ಇತಿಹಾಸನ ಇಲ್ಲಿ ಬಿಟ್ಟು ಹೋಗಿದ್ದಾರೆ. ಈಗಲೂ ಕೂಡ ಅವುಗಳದ್ದು ಪುರಾವೆಗಳು ಸಿಗ್ತವೆ, ಅವುಗಳ ಬಗ್ಗೆ ಒಳ್ಳೆ ಮಾಹಿತಿ. ನಮ್ಮ ತಮಿಳ್ನಾಡು ಇತ್ತೆಲ್ಲ ಹೋದರೆ ನಮ್ಮ ಕರ್ನಾಟಕದಲ್ಲೂ ಸಾಕಷ್ಟು ಜಾಗಗಳಲ್ಲಿ ಅವರ ಒಂದು ಕುರುಹುಗಳಿದ್ದಾವೆ, ಆ, ಇತಿಹಾಸ. ಸೊ ಇವ್ರ ಬಗ್ಗೆ ಏನಾದರೂ ಮಾಹಿತಿ ಹೇಳ್ಬೋದಾ?
ನೋಡ್ರಿ, ಚೋಳ, ಚೇರ, ಪಾಂಡ್ಯ ಇವ್ರೇನದಾರಲ್ಲ, ಇವರು ಇತಿಹಾಸದೊಳಗೆ ಬರುವಂಥವ್ರು.
ಹ್ಞೂ ಹ್ಞೂ
ನಾನು ಇಲ್ಲಿ ಏನಪ್ಪ ಅಂದ್ರೆ ಇತಿಹಾಸ ಹೇಳೋ ಸಲುವಾಗಿ ಕುಂತಿಲ್ಲ. ಆದ್ರೆ ನಾ ಇದನ್ನು ಏನೈತಿ ಕೇಳಿರಿ ಅನ್ನೋ ಕಾರಣಕ್ಕೆ ನಾ ಅತಿ ಹಿಂದಕ್ಕೆ ಹೋಗಿ ಹೇಳ್ಬೇಕಾಗತ್ತ.
ಹ್ಞೂ ಹೇಳಿ. ಹಾಂ.
ಇತಿಹಾಸಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಿವು.
ಹ್ಞೂ
ಆ, ಪುರಾಣದೊಳಗೆ ಸ್ವಲ್ಪ ಸಂಬಂಧಪಡ್ತಾವೆ, ಆಧ್ಯಾತ್ಮದ ಲೈನಿಗೆ ಸ್ವಲ್ಪ ಸಂಬಂಧಪಡ್ತಾವೆ ಅನ್ನೋ ಕಾರಣಕ್ಕೆ ನಾ ಅಲ್ಲಿಂದ ಈಗ ನೀವು ಕೇಳಿದ ತನಕ ಬಂದು ಹೇಳ್ತೇನೆ.
ಸರಿ, ಹೇಳಿ ಗುರುಗಳೇ.
ಇವರು ಈ ಮೂರು ಏನು ರಾಜಮನೆತನಗಳಿದ್ದಾವೆ, ಇವರು ಸತ್ಯುಗದಿಂದ ಇದ್ದವ್ರು ಇವರು.
ಹ್ಞೂ
ಸತ್ಯುಗ ನಾವು ಹಿಂದಿನ ಪುರಾಣದೊಳಗೆ ತ ಏನಪ್ಪ ಅಂದ್ರೆ ಕೆಲವೊಂದು ಓದಿ ನೋಡಿದ್ರೆ, ಅಭ್ಯಾಸ ಮಾಡಿದ್ರೆ ಈ ಮೂರು ರಾಜವಂಶಗಳು ಸಹಿತ ಪುರಾಣದೊಳಗೆ ಸಾಕಷ್ಟು ಕಡೆ ಬರ್ತೈತಿ.
ಹ್ಞೂ ಹ್ಞೂ
ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗದೊಳಗೆ ಸಹಿತ ಇವರೆಲ್ಲ ಇದ್ದರು.
ಹ್ಞೂ
ಮಹಾಭಾರತ ಯುದ್ಧದೊಳಗೆ ಮಲಯಧ್ವಜ ಪಾಂಡ್ಯ ಅಂತ ಅನ್ನುವಂಥವನು ಆ, ಪಾಂಡವರ ಪಕ್ಷದಿಂದ ಹೋರಾಟ ಮಾಡಿದ.
ಹ್ಞೂ ಹ್ಞೂ
ಈ ಅಂದ್ರೆ ಆ ಟೈಮ್ನೊಳಗೆ ಇವರು ಇದ್ರು ಅಂತ.
ಹ್ಞೂ ಹ್ಞೂ ಹ್ಞೂ
ಇದರ ನಂತರ ಮುಂದೆ ಕಲಿಯುಗ ಬರುತ್ತ,
ಹ್ಞೂ
ಸಂಗಮ ಯುಗ ಅಂತ ಹೇಳ್ತಾರೆ ಅದಕ್ಕೆ. ಸಂಗಮ್, ಹಾಂ, ಅದು ಸಂಗಮ ಯುಗ ಅಂದ್ರೆ ಇಲ್ಲಿ ಅಲ್ಲ, ತಮಿಳು ಒಂದು ಸಂಗಮ ಅಂತ ಅನ್ನುವಂಥ ಒಂದು ಸಂಸ್ಥೆ ಇತ್ತು ಅಲ್ಲಿ, ಸಂಗಮ್ ಸಾಹಿತ್ಯ ಅಂತ ಹೇಳ್ತಾರೆ.
ಸಂಗಮಯುಗ. ಹ್ಞೂ ಹಾಂ. ಹ್ಞೂ ಹ್ಞೂ
ಅದ್ರೊಳಗೆ ಇವ್ರ ವಂಶಾವಳಿ ಏನೇನೋ, ಯಾರೋ ಯಾರ ನಂತರ ಯಾರು ಬಂದರು, ಇವ್ರ ಕತೆ ಏನೋ ಎಲ್ಲ ಅದ್ರಾಗ ಸಿಗ್ತೈತೆ.
ಹ್ಞೂ ಹ್ಞೂ
ಅದು ತಮಿಳ್ ತಮಿಳ್ನಾಡು ಕಡೆ ಹೆಚ್ಚೈತೆ ಅದು, ಉಳ್ದವ್ರು ಯಾರಿಗೂ ಗೊತ್ತಿಲ್ಲ.
ಓಕೆ. ಹ್ಞೂ
ಆ, ಅಲ್ಲಿ
ಹ್ಞೂ
ಅವರು ಹಿಂದೆ ಸತ್ಯುಗದಿಂದ ಇದ್ದವ್ರು ಅಂತ ಹೇಳಿ ನನ್ನ ಮೇಲೆ ಮುಗ್ದ ಹೋಗ್ತೀನಿ, ಕೇಳುವಂಗಿಲ್ಲ.
ಹ್ಞೂ
ಈ ನಮ್ಮ ಇತಿಹಾಸಕಾರರು ಏನಪ್ಪ ಅಂದ್ರೆ ತಮ್ಮ ಇತಿಹಾಸದೊಳಗೆ ತಮ್ಗೆ ಎಷ್ಟು ಗೊತ್ತೈತೆ ಅಷ್ಟು ಬರ್ದಾರ, ಅದಕ್ಕಿಂತ ಹಿಂದಲ್ದು ಗೊತ್ತಿಲ್ಲ, ಮುಂದಲ್ದು ಗೊತ್ತಿಲ್ಲ.
ಹ್ಞೂ ಹ್ಞೂ
ಇವರು ಇತಿಹಾಸದ ಪುಸ್ತಕದೊಳಗೆ ಎಷ್ಟು ಸಿಗ್ತೈತಿ ಅಂದ್ರೆ ಒಂದು ಐದು ಆರನೇ ಶತಮಾನದ ಈಚೆ ಕಡೆಗಿಂದ ಇವರು ಇತಿಹಾಸದೊಳಗೆ ಅವ್ರ ಬಗ್ಗೆ ಸಿಗ್ತೈತೆ.
ಹ್ಞೂ
ಅದ್ರ ಹಿಂದಲ್ದು ಯಾರಿಗೂ ಗೊತ್ತಿಲ್ಲ ಅದನ್ನು ಗೊತ್ತಿದ್ರು ಇವ್ರು ಇತಿಹಾಸಕಾರ ಇಸ್ವಿ ಬೇಕಲ್ಲ ಅದಕ್ಕೆ ಆಧಾರ ಬೇಕಲ್ಲ.
ಹೌದು ಹೌದು.
ಅದಕ್ಕೆ ಇವ್ರು ಅದನ್ನು ಒಪ್ಪೋದಿಲ್ಲ.
ಹ್ಞೂ
ಇವ್ರಿಗೆ ಎಷ್ಟು ಬುದ್ಧಿ ಐತೆ ಅಟ್ ಬರ್ದಾರ.
ಹೌದು.
ಅದು ಅಲ್ಲದೆ ಇವ್ರು ಬರ್ದಿದ್ದು ಬೇರೆ ದೇಶದವ್ರು ಬರ್ದು ಹೋಗೋದಂತ ತಂದು ಇಟ್ರೆ ನಮ್ಮವರ ವಿಚಾರ ಮಾಡಿ ಬರ್ದದ್ದಂತೂ ಕಡಿಮೆ ಐತಿ.
ಹ್ಞೂ ಹ್ಞೂ
ವಿಚಾರ ಮಾಡಿಲ್ಲ ಅನ್ನೋದಿಲ್ಲ ಮಾಡ್ಯಾರ.
ಹಾಂ.
ಸ್ವಲ್ಪ ಮಟ್ಟಿಗೆ ಮಾಡ್ಯಾರ.
ಓಕೆ.
ಮುಂದದು ಬ ಪ್ರತಿ ಒಂದು ಇದು ಟೈಮ್ ಗತಿಸ್ಕೊಂತ ಹೋದ್ಮ್ಯಾಗ ಅವ್ರ ರಾಜವಂಶಗಳು ಮಾತ್ರ ಸುರಕ್ಷಿತವಾಗೇ ಇದ್ದವು ಬೇರೆ ಎಲ್ಲ ಕಡೆಗೇನು ಏನೇನೋ ದಾಳಿ ಮಾಡ್ತಿದ್ರು ಅರಬ್ಬರು ಬರ್ತಿದ್ರು ಮತ್ತೊಬ್ರು ಬರ್ತಿದ್ರು ದಾಳಿ ಮಾಡ್ತಿದ್ರು ಹೋಗ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ದಕ್ಷಿಣ ಭಾರತಕ್ಕೆ ಯಾರೂ ಬಂದಿಲ್ಲ.
ಹ್ಞೂ
ಹದಿಮೂರನೇ ಶತಮಾನದ ನಂತರ ಬಂದಾರ ಇಲ್ಲಿ ಮುಸಲ್ಮಾನರು.
ಓಕೆ. ಹ್ಞೂ
ಮಲ್ಲಿಕ್ ಕಾಪರ್ ದಾಳಿ ಮಾಡಿದ್ನಲ್ಲ.
ಹ್ಞೂ ಹ್ಞೂ
ಹದಿಮೂರನೇ ಶತಮಾನ ಚಾಲು ಆಗಿದ್ಮೇಲೆ ದಾಳಿ ಮಾಡ್ಯಾನವ.
ಹ್ಞೂ ಹ್ಞೂ
ದಾಳಿ ಮಾಡಿ ಇಲ್ಲಿರುವಂಥ ಒಂದೊಂದು ರಾಜ್ಯ ಎಲ್ಲ ನಾಶ ಮಾಡ್ಕೊಂತ ನಾಶ ಮಾಡ್ಕೊಂತ ಅಲ್ಲಿಗೆ ಹೋಗ್ತಾನ ತಮಿಳ್ನಾಡಿಗೆ.
ಹ್ಞೂ ಹ್ಞೂ
ಅಲ್ಲಿ ಆ ಟೈಮ್ನಾಗ ಪಾಂಡ್ಯರದು ನ್ಯಾಯ ನಡೆದಿರುತ್ತೆ.
ಹ್ಞೂ
ವೀರ ಪಾಂಡ್ಯ ಮತ್ತು ಸುಂದರ ಪಾಂಡ್ಯನ ನಡುವೆ. ಆ ನ್ಯಾಯ ನಡೆದ ಟೈಮ್ನಾಗ ಮಲ್ಲಿಕ್ ಕಾಪರ ಒಬ್ಬನ ಪಕ್ಷ ವಹಿಸ್ಕೊಂಡು ಇನ್ನೊಬ್ಬನ ಹೊರಗೆ ಹಾಕ್ತಾನೆ.
ಹ್ಞೂ ಹ್ಞೂ ಹ್ಞೂ
ನಂತರ ಅವನು ಹೊರಗಾಕಿ ತಾನು ಪ್ರತಿನಿಧಿನ ಅಲ್ಲಿ ಇಡ್ತಾನೆ.
ಹ್ಞೂ
ಮುಂದೆ ಮಧುರೆ ಏನೈತಿ ಮುಸಲ್ಮಾನರ ಕಬ್ಜೆ ಆಗತ್ತೆ.
ಹ್ಞೂ
ಮುಂದೆ ಆಚೆ ಕಡೆ ಚೋಳರ್ದು.
ಹ್ಞೂ
ಅವ್ರನ್ನು ಏನಪ್ಪ ಅಂದ್ರೆ ಹೊರಗಾಕಿ ಅಲ್ಲಿನೂ ತನಗೆ ಬೇಕಾದವನೊಬ್ಬವನ್ನ ಇಡ್ತಾನೆ.
ಹ್ಞೂ
ಅಲ್ಲಿ ಅದು ಪೂರ್ತಿ ಅವ್ರ ಮುಸಲ್ಮಾನರ ಕಬ್ಜಾನ ಆಗ್ಬಿಡ್ತಾವು.
ಹ್ಞೂ ಓಕೆ.
ಹಂಗಿದ್ದಾಗ ಆ ಸ್ವಲ್ಪ ಟೈಮ್ ಹಂಗೆ ಹೋಗತಿ ಮುಂದೆ ಇವರು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆದ್ಮ್ಯಾಗ ಬುಕ್ಕರಾಯ ಆ ಮಧುರೆ ಮೇಲೆ ದಾಳಿ ಮಾಡಿ ಅಲ್ಲಿರೋ ಸುಲ್ತಾನನ ಓಡಿಸ್ತಾನೆ.
ಹ್ಞೂ ಹ್ಞೂ ಹ್ಞೂ
ಓಡಿಸಿ ಅದನ್ನು ತನ್ನ ಅಧೀನಕ್ಕೆ ಮಾಡ್ಕೊತಾನೆ.
ಹ್ಞೂ
ಆಮ್ಯಾಗ ಮುಂದೆ ಚೋಳರದು ಏನೈತೆ ಅದನ್ನು ತನ್ನ ಅಧೀನಕ್ಕೆ ಮಾಡ್ಕೊತಾನೆ.
ಹ್ಞೂ
ಮಾಡಿಕೊಂಡು ಮೊದಲಿನ ಒಂದು ಇವರು pandyaru ಮತ್ತು ಚೋಳರದು ಏನು ರಾಜರಿದ್ರು ಅವರಂತೂ ಯಾರು ನಾಶ ಆಗಿ ಹೋಗಿರೋದಿಲ್ಲ.
ಹ್ಞೂ ಹ್ಞೂ
ಎಲ್ಲೇ ಒಂದು ಕಡೆ ಇರ್ತಾರೆ ಅವ್ರನ್ನ ವಾಪಸ್ ತೊಗೊಂಬಂದು ಅಲ್ಲಿ ಕುಂದರ್ಸ್ತಾನೆ.
ಮತ್ತೆ ಅಧಿಕಾರಕ್ಕೆ ಬರ್ತಾರೆ.
ಮತ್ತೆ ಅಧಿಕಾರ ಕೊಡ್ತಾನೆ.
ಹ್ಞೂ
ಅವ್ರವ್ರ ರಾಜ್ಯ ಅವ್ರಿಗೆ ಕೊಡ್ತಾನೆ ವಾಪಸ್.
ಹ್ಞೂ ಹ್ಞೂ
ಅದು ಅವನ ಹೆಂಡತಿ ಬರ್ದಳ ಒಂದು ಪುಸ್ತಕ ಯಾವ್ದದು ಮಧುರಾ ವಿಜಯಂ ಅಂತೇಳಿ.
ಹ್ಞೂ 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 ಓಕೆ.
ಆ ಪುಸ್ತಕದಾಗ ಇದು ಐತೆ. ನಾ ಹೇಳುವಂಥದ್ದು.
ಹ್ಞೂ
ನಾ ಪ್ರತಿಯೊಂದು ಇತಿಹಾಸ ಪ್ರತಿಯೊಂದು ಪುರಾಣ ಹಿಂದಿನ ಎಲ್ಲ ಅದ ಎಲ್ಲ ಅಭ್ಯಾಸ ಮಾಡೀನಿ ನಾನು.
ಹ್ಞೂ
ನಿಖರವಾದಂಥ ದಾಖಲೆ ಸಮೇತ ನಾನು ಹೇಳ್ಬೇಕಾಕೈತೆ.
ಹ್ಞೂ
ಅಲ್ಲಿ ಅದು ಆದ ನಂತರ ಮುಂದೆ ಅವರು ಒಂದು ರಾಜವಂಶಗಳು ಮುಂದುವರ್ಕೊಂಡು ಹೋಕ್ಕವು.
ಹ್ಞೂ
ಮುಂದುವರ್ಕೊಂಡು ಹೋಗ್ತಿರ್ಬೇಕಾದ್ರೆ ಮುಂದೆ ಒಬ್ಬರ ನಂತರ ಒಬ್ಬರು ವಿಜಯನಗರದೊಳಗೆ ರಾಜರು ಒಬ್ಬರ ನಂತರ ಒಬ್ಬರು ಬೇರೆ ಬೇರೆದವ್ರು ಬಂದ ಮೇಲೆ ಮುಂದೆ ಕೃಷ್ಣದ ಕೃಷ್ಣದೇವರಾಯ ಅವಂದು ನಡೆದಿರುತ್ತೆ ಆಡಳಿತ.
ಹ್ಞೂ ಹ್ಞೂ
ಆ ಟೈಮ್ನಾಗ ಚೋಳ ರಾಜ ಅವನ ಹೆಸರು ವೀರಶೇಖರ ಅಂತ ಬರ್ತೈತೆ.
ಹ್ಞೂ ಹ್ಞೂ ಹ್ಞೂ
ವೀರಶೇಖರ ಅನ್ನುವಂಥವನು ಇಲ್ಲಿ ಪಾಂಡ್ಯ ದೇಶದ ಮೇಲೆ ಅವಾಗ ದೇಶನ ಅಂತಿದ್ರಲ್ಲ.
ಹ್ಞೂ ಹೌದು.
ಚಂದ್ರಶೇಖರ ಪಾಂಡ್ಯ ಅನ್ನುವಂಥ ರಾಜ ಅಲ್ಲಿ ಆಳ್ತಿರ್ತಾನೆ ಅವ ಅವನ ಮೇಲೆ ದಾಳಿ ಮಾಡಿ ಆ ಅವನನ್ನು ಪೂರ್ತಿ ತನ್ನ ಅಧೀನಕ್ಕೆ ಮಾಡ್ಕೊತಾನ.
ಹ್ಞೂ ಹ್ಞೂ
ಪಾಂಡ್ಯರದ ಪೂರ ಮಧುರಾ ತನಕನೂ ದಾಳಿ ಮಾಡಿ ಅದು ಎಲ್ಲನೂ ಇವರ ಅಧೀನ ಆಗತ್ತೆ.
ಹ್ಞೂ
ಆವಾಗ ಅವನು ಕೃಷ್ಣದೇವರಾಯನ ಸಾಮಂತರು ಇವರಿಬ್ಬರು.
ಹ್ಞೂ
ಇಲ್ಲ ಮತ್ತು ಕೃಷ್ಣದೇವರಾಯನ ಇವ ಚಕ್ರವರ್ತಿ.
ಹೌದು.
ಎಷ್ಟೋ ರಾಜರ ಮ್ಯಾಲೆ ಇರ್ತಾನಲ್ಲ ಇಲ್ಲಿಗೆ ಬಂದು ವರದಿ ಒಪ್ಪಿಸ್ತಾನೆ.
ಹ್ಞೂ ಹ್ಞೂ
ನನ್ನ ಮೇಲೆ ಅವ ದಾಳಿ ಮಾಡಿ ನನ್ನ ರಾಜ್ಯ ಎಲ್ಲ ಕಸ್ಕೊಂಡ್ಬಿಟ್ಟ ಅಂತ.
ಹ್ಞೂ
ಕಸ್ಕೊಂಡ್ಬಿಟ್ಟ ಅಂದಾಗ ಇವನು ಪ್ರಧಾನ ಸೇನಾಪತಿ ಒಬ್ಬ ಇರ್ತಾನೆ.
ಹ್ಞೂ ಹ್ಞೂ
ಅವರೆಲ್ಲ ಆಂಧ್ರ ದೇಶದವರು. ಅವನ್ನ ಒಬ್ಬವನ್ನ ಅಲ್ಲಿ ಕಳಿಸ್ತಾನೆ. ಅವನ ಹೆಸರು ಸರಿಯಾಗಿ ನೆನಪಿಲ್ಲ ನನಗೆ.
ಹ್ಞೂ
ಅಲ್ಲಿ ಕಳಿಸಿದಾಗ ಅವನು ಅದನ್ನೆಲ್ಲ ವಶಪಡಿಸಿಕೊಂಡು ಲಾಸ್ಟಿಗೆ ಏನಪ್ಪ ಅಂದ್ರೆ ಅವನು ನಾನೇ ಈ ದೇಶಕ್ಕೆ ರಾಜ ಹಾಕಿನ ಅಂತೇಳಿ ತನ್ನ ಸ್ವಾತಂತ್ರ್ಯ ಘೋಷಣೆ ಮಾಡ್ಕೊಂಡ್ಬಿಡ್ತಾನೆ.
ಓಕೆ.
ಆಮೇಲೆ ಇನ್ನೊಬ್ಬ ವಿಶ್ವನಾಥ ಅನ್ನುವಂಥ ಒಬ್ಬ ವ್ಯಕ್ತಿಯನ್ನ ಅವನ ಮಗನ ಅವ.
ಹ್ಞೂ
ಇವ ಕೃಷ್ಣದೇವರಾಯನ ಸೇನಾಪತಿ ಮಗನ.
ಹ್ಞೂ
ಅವನ್ನ ಅಲ್ಲಿ ಕಳಿಸಿ ಅವನ್ನ ಹಿಡ್ಕೊಂಬರ್ತಾರೆ ಹಿಡ್ಕೊಂಬಂದ್ಮ್ಯಾಗ ಅವ ಮುಂದೆ ಶಿಕ್ಷೆನೂ ಆಕೈತಿ.
ಹ್ಞೂ ಹ್ಞೂ
ಶಿಕ್ಷೆ ಆಗತ್ತೆ ಮುಂದೆ ಅದು ಇನ್ನೂ ಏನೇನೋ ಕತೆ ಆಗತ್ತೆ ಅಲ್ಲಿ.
ಹ್ಞೂ
ಆಗಿಂದ ಇವರು ಕೃಷ್ಣದೇವರಾಯ ಏನು ಮಾಡ್ತಾನೆ ಇಲ್ಲ ಇವನು ವಿಶ್ವನಾಥನ್ನ ಏನಪ್ಪ ಅಂದ್ರೆ ಪಾಂಡ್ಯ ಮತ್ತು ಚೋಳ ಎರಡು ದೇಶಕ್ಕೂ ಇವನ್ನ ಅಧಿಪತಿ ಮಾಡಿಬಿಡೋಣ ಅಂತೇಳಿ ಆ ಚೋಳ ರಾಜರನ್ನ, ಚೋಳ ರಾಜ ಮತ್ತು ಪಾಂಡ್ಯ ಪಾಂಡ್ಯ ರಾಜರನ್ನ ಅವ್ರನ್ನ ಹಿಂದಕ್ಕೆ ಸರಿಸ್ತಾರೆ.
ಹ್ಞೂ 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 ಓಕೆ.
ಅಂದ್ರೆ ಅವ್ರನ್ನ ಓಡ್ಸಂಗಿಲ್ಲ. ಅದು ದೊಡ್ಡ ಭೂಭಾಗದೊಳಗೆ ಅರ್ಧ ಅರ್ಧ ಭಾಗ ಮಾಡ್ಕೊಂಡ್ಬಿಡ್ತಾರೆ.
ಹ್ಞೂ
ಚೋಳನಾಡು ಮತ್ತು ಪಾಂಡ್ಯನಾಡು ಇರ್ತಾವಲ್ಲ, ಅದ್ರೊಳಗೆ ಅರ್ಧ ಅರ್ಧ ಭಾಗನ ಹಂಚ್ಕೊಂತಾರೆ.
ಹ್ಞೂ ಹಂಚ್ಕೋತಾರೆ. ಹ್ಞೂ
ಅವ್ರದ್ದು ಅದನ್ನು ಎರಡೂ ದೇಶದ ಭಾಗನೂ ಕೂಡಿ ಒಬ್ಬನ ಆಳ್ವಿಕೆ ಮಾಡಕತ್ತಾನ.
ಹ್ಞೂ
ಅದ್ರಾಗ ಅರ್ಧ ಚೋಳರು ಆಳ್ತಾರೆ, ಇನ್ನು ಅರ್ಧ ಪಾಂಡ್ಯರದ್ದು ಇರುತ್ತೆ.
ಹ್ಞೂ
ಅವ್ರ ಹೆಸರುಗಳು ಇದ್ದಾವು.
ಹ್ಞೂ
ಅದರ ನಂತರ ಮುಂದೆ ಅದು ಎಲ್ಲಿ ಹೋಗತ್ತೆ, ಚೋಳರದು ಮುಂದೆ ಕ್ರಮೇಣ ಕ್ರಮೇಣ ಮುಂದೆ ಸ್ವಲ್ಪ ಟೈಮ್ ಗಚ್ಚಿದ ಮ್ಯಾಗ ಅಲ್ಲಿ ಶಿವಾಜಿ ಸಂಬಂಧಿಕರು ಬರ್ತಾರೆ ಅಲ್ಲಿ.
ಹಾಂ ಹಾಂ.
ಶಿವಾಜಿ ಸಂಬಂಧಿಕರು ವೆಂಕೋಜಿ ಅಂತೇಳಿ.
ಓಕೆ.
ಅವ್ರು ಬಂದು ಚೋಳರನ್ನೆಲ್ಲ ಸೋಲಿಸಿ ಮುಂದೆ ಅದನ್ನು ಶಿವಾಜಿ ಸಂಬಂಧಿಕರ ಆ ರಾಜ್ಯ ನಡೆಸ್ತಾರೆ.
ಹ್ಞೂ
british ಗೌರ್ಮೆಂಟ್ ಬರೋ ತನಕನ.
ಹ್ಞೂ ಹ್ಞೂ
british ಗೌರ್ಮೆಂಟ್ ಬಂದ ಮ್ಯಾಗೂ ಇವರ ನಡೆಸ್ತಿರ್ತಾರೆ ಅದನ್ನು.
ಹಾಂ.
ಶಿವಾಜಿ ಸಂಬಂಧಿಕರ ಮರಾಠರ ಆಡಳಿತ ಚಾಲುವಾಗುತ್ತೆ ಅಲ್ಲಿ.
ಹ್ಞೂ
ಇತ್ತಾಗ ಪಾಂಡ್ಯರದ್ದು ಏನಾಕತಿ ಅಂದ್ರೆ
ಹ್ಞೂ
ಈ ವಿಶ್ವನಾಥನ ಸಂಬಂಧಿಕರು ಇವನ ಮಕ್ಕಳು ಮರಿ ಇರ್ತಾರಲ್ಲ, ಅವ್ರ ರಾಜ್ಯ ಆಡಳಿತ ಮಾಡ್ಕೊಂಡು ಹೋಗ್ತಾರೆ. ಮೊದಲೇ ಇವ್ರ ಅಧೀನ ಇರುತ್ತೆ.
ಹ್ಞೂ ಹ್ಞೂ
ಪಾಂಡ್ಯರದು ಯಾರಪ್ಪ ಅಂದ್ರೆ ಅಲ್ಲಿ ಮೂಲ ಪಾಂಡ್ಯ ವಂಶ ಏನಿರ್ತೈತಿ ಅವ್ರದ್ದು ಕೆಲವು ಭೂಮಿ ಬೇರೆ ಇರ್ತಾವೆ.
ಹ್ಞೂ
ಅದ್ರೊಳಗೂ ಹೆಸರುಗಳಿದ್ದಾವೆ, ನೆನಪಿಲ್ಲ ನನಗೆ.
ಹ್ಞೂ
ಇತಿಹಾಸ ಓದಿದವ್ರಿಗೆ ಗೊತ್ತಿರ್ತಾವೆ ಅವು.
ಹ್ಞೂ
ನಮ್ಮ ದಾರಿನೂ ಅದಲ್ಲ ಇದನ್ನ ಹೇಳೋದು, ನೀವು ಕೇಳಿರೋನು ಕೇಳಕತ್ತೀನಿ.
ಓಕೆ.
ಅಲ್ಲಿ ಮುಂದೆ ವೀರ ಪಾಂಡ್ಯ ಅಂತ ಒಬ್ಬ ಬರ್ತಾನೆ.
ಹ್ಞೂ
ಲಾಸ್ಟ್ಗೆ british ಗೌರ್ಮೆಂಟ್ ಬಂದಾಗ ಇದನ್ನು ಅವಾಗ ವೀರ ಪಾಂಡ್ಯಾಗ ಏನಪ್ಪ ಅಂದ್ರೆ ಇದು ಇರಂಗಿಲ್ಲ, ಏನು ಮಕ್ಳು ಇರಂಗಿಲ್ಲ, ಗಂಡು ಮಕ್ಳು ಇರಂಗಿಲ್ಲ, ಒಂದು ಹೆಣ್ಣು ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ british ಒಂದು ಸರ್ಕಾರಕ್ಕೆ ನೀವೇನಪ್ಪ ಅಂದ್ರೆ ಕಪ್ಪು ಕಾಣಿಕೆ ಕೊಡ್ಬೇಕು ಅಂತ ಅಲ್ಲಿ ಇದ್ದಂಥ ಒಂದು ರೆಸಿಡೆಂಟ್ ಹೇಳಿ ಕಳಿಸ್ತಾನೆ.
ಹ್ಞೂ ಅಧಿಕಾರಿಗಳು.
ಹಾಂ, ಅಧಿಕಾರಿ ಹೇಳಿ ಕಳಿಸ್ತಾನೆ.
ಹ್ಞೂ
ಅವ್ರು ಕೊಡೋದಿಲ್ಲ ಅಂತಾರೆ. ಇಬ್ಬರಿಗೆ ಯುದ್ಧ ಆಕೈತಿ. ಆ ಯುದ್ಧದಾಗ ಏನಪ್ಪ ಅಂದ್ರೆ ವೀರ ಪಾಂಡ್ಯ ಮೊದಲು ಅವ್ರನ್ನ ಸೋಲಿಸ್ತಾನೆ.
ಹ್ಞೂ
ಹಿಂದಗಡೆ ದೊಡ್ಡ ಸೈನ್ಯ ತೊಗೊಂಬಂದಾಗ ವೀರ ಪಾಂಡ್ಯ ತಪ್ಪಿಸ್ಕೊಂಡು ಓಡೋಕ್ಕನ.
ಹ್ಞೂ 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 ಓಕೆ.
ಅವ್ನು ಹಿಡಿದು ಗಲ್ಲಿಗೆ ಹಾಕ್ತಾರೆ ಅವ್ರು ಅಲ್ಲೇ ಅವನ ರಾಜ್ಯದಾಗನ. ಅಲ್ಲಿಗೆ ಅದು ಪಾಂಡ್ಯರದ ಸತ್ಯುಗದಿಂದ ಬಂದಿರುತ್ತಲ್ಲ ವಂಶ, ಆ ವಂಶ ಅಲ್ಲಿಗೆ ನಿರ್ವಂಶ ಆಗತ್ತೆ.
ಹ್ಞೂ ಹ್ಞೂ
ಚೋಳರ್ದು ಏನಪ್ಪ ಅಂದ್ರೆ ಅದು ಏನು ನಿರ್ವಂಶ ಆಗಂಗಿಲ್ಲ. ಅವರು ಇನ್ನು ಈಗ ತನಕನೂ ಅದಾರ.
ಹ್ಞೂ ಹ್ಞೂ
ಈಗ ಅವ್ರು ಇದು ಅದಾರ ಏನು ಪೋಸ್ಟ್ಮನ್.
ಓಕೆ.
ಪೋಸ್ಟ್ಮನ್ನಾಗ ಕೆಲಸ ಮಾಡ್ಕೊಂಡು ಅದಾರ.
ಹ್ಞೂ
ಮತ್ತು ಅದು ಯಾಕೆ ನಿರ್ನಾಮ ಆಗಲಿಲ್ಲ ಅಂದ್ರೆ ಚೋಳರು ನಮ್ಮ ಮೂಲಿಗೆ ಹತ್ತಿ ಮರಾಠರು ಬಂದಿದ್ದಾರಲ್ಲ ಹೀಗಾಗಿ ಆ ಚೋಳರಿಗೆ ಬೀಳ್ಬೇಕಾದ ಪೆಟ್ಟು ಮರಾಠರಿಗೆ ಬಿತ್ತು.
ಹ್ಞೂ ಓಕೆ ಹಾಂ.
ಇಲ್ಲಿ ನಮ್ಮ ದ ಕರ್ನಾಟಕದಾಗ ಮೈಸೂರು ಒಡೆಯರಿಗೆ ಬೀಳ್ಬೇಕಾದಂಥ ಪೆಟ್ಟು ಟಿಪ್ಪುಗೆ ಬಿದ್ದ ಟಿಪ್ಪು ನಿರ್ನಾಮ ಆದ್ನಲ್ಲ.
ಟಿಪ್ಪು ಹೌದು ಹೌದು.
ಹಂಗೆ ಅಲ್ಲಿ ಅವ್ರು ಹಂಗೆ ಉಳ್ಕೊಂಡ್ರು.
ಬ್ರಿಟಿಷರು ಬಂದಾಗ ಯಾರಲ್ಲಿ ಅಧಿಕಾರದಲ್ಲಿದ್ದರು ಅವ್ರಿಗೆ ಬಿತ್ತು.
ನಿರ್ನಾಮನಪುರ ಅವರು.
ಹ್ಞೂ
ಅವ್ರಿಗೇನು ಬೇಕಾಗೈತೆ ಆ ರಾಜ್ಯ ವಶಪಡಿಸ್ಕೋಬೇಕಾಗೈತೆ.
ಹೌದು ಹೌದು.
ಮತ್ತು ಅದು ಮೂಲ ಯಾರಿದ್ರೆ ಅವ್ನ ತೊಗೊಂಬಂದು ಅಲ್ಲಿ ಯಾಕೆ ಇಡ್ತಾರೆ ಅಂದ್ರೆ ಜನರಿಗೆ ಕಣ್ಣೀರು ಹರ್ಸಕ್ಕ.
ಅಷ್ಟೇ ಅಷ್ಟೇ ಬಟ್ ಹಾಂ.
ಅದಕ್ಕೆ ಮೈಸೂರು ಒಡೆಯರ್ ಅಂತಂದು ಅಲ್ಲಿ ಇಟ್ರು. ಏನು ಆಚೆ ಕಡೆ ಅವರು ಮರಾಠರನ್ನ ಪೂರ ಸ್ವಚ್ಛ ಮಾಡಿ ಮೂಲಿಗೆ ಒತ್ತಿ ಹೊಳ್ಳಿ ಅವ್ರನ್ನ ತಂದಿಟ್ರು.
ಹ್ಞೂ ಹ್ಞೂ
ಅಲ್ಲಿ ಚೋಳರನ್ನ ಹೆಸ್ರಿಗೆ ಅಷ್ಟ ಅವ್ರ ರಾಜರು ಅಧಿಕಾರ ಎಲ್ಲ ಬ್ರಿಟಿಷರ ಕೈಯಾಗಿತ್ತು ಅಲ್ಲಿ.
ಹ್ಞೂ
ಈಗ ಅವ್ರ ವಂಶದವರು ಹಾಂ ಅವ್ರ ವಂಶದವರು ಈಗ ಸದ್ಯ ಅದಾರ ಅಲ್ಲಿ ಜೀವಂತ.
ಹ್ಞೂ ಅದೇ ನಾಮ ಮಾತ್ರ. ಹಾಂ. ಹ್ಞೂ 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 ಹ್ಞೂ
ಆ ಕೋಟೆನೂ ಸಹಿತ ಅವ್ರ ಅಧೀನನ ಐತೆ.
ಓಕೆ, ಸೊ ಈ ಥರ
ಇದನ್ನು ನೀವು ಕೇಳಿದ್ರೆ ಅನ್ನೋದು ಕೇಳಿದೆ.
ಹ್ಞೂ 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 ಅಂದರೆ ಈಗ ಇದೊಂದು ಇತಿಹಾಸ, ಇದೊಂದು ಇತಿಹಾಸದ ಬಗ್ಗೆ ಒಂದಷ್ಟು ಮಾಹಿತಿ.
ಮತ್ತು ನಮ್ಮ ಇತಿಹಾಸಕಾರರು ಏನು ಮಾಡ್ಯಾರ ಅಂದ್ರೆ ಇವನ್ನೆಲ್ಲ ಇತಿಹಾಸದೊಳಗೆ ಬರದೇ ಇಲ್ಲ, ತಿಳಿಸೇ ಇಲ್ಲ ಅವರು.
ತಿಳಿಸಿಲ್ಲ, ಹ್ಞೂ
ಅವ್ರು ಬರ್ದಿರೋದು ಒಟ್ಟು ಏನಪ್ಪ ಅಂದ್ರೆ ಮುಸಲ್ಮಾನರ ಇತಿಹಾಸ, british ಬ್ರಿಟಿಷರ್ದು ಇದನ್ನು ಇತಿಹಾಸ, ಫ್ರೆಂಚರ್ದು ಇದನ್ನು ಬರ್ದಾರ.
ಬ್ರಿಟಿಷರದು ಹೌದು. ನಮ್ಮ ರಾಜರುಗಳದ್ದು ಮಾಹಿತಿ ಸಿಕ್ಕಿಲ್ಲ.
ಪರದೇಶ ಬರ್ದಿಲ್ಲ.
ಹ್ಞೂ
ಪರದೇಶದವ್ರು ಬರ್ದದ್ದು ಇತಿಹಾಸನ ಏನು ಮಾಡ್ಯಾರ, ನಮ್ಮ ಮಕ್ಳಿಗೆ ಓದ್ಸಕ್ಕೆ ಬರ್ದಿಟ್ಬಿಟ್ಟಾರ.
ಹೌದು.
ಅದು ಅವ್ರು ಬರ್ದದ್ದು ತಮ್ಮಂದಿಟ್ರ, ಇವ್ರೇನು ಬರ್ದಿಲ್ಲ. ನಮ್ಮ ದೇಶದ ರಾಜರದ್ದು ಯಾವುದು ಏನೈತಲ್ಲ ಅದನ್ನು ವಿಶೇಷವಾಗಿ ಸಂಶೋಧನೆ ಮಾಡಿಲ್ಲ, ಬರ್ದೇನೂ ಇಲ್ಲ. ಹಿಂಗೆ ಹೊಂಟವು ಏನು ಮಾಡೋದು.
ಈ ಥರ ಓಕೆ ನೆಕ್ಸ್ಟ್ ಬೇರೆ ವಿಚಾರ ಮಾತಾಡೋಣ.